ನಮಸ್ಕಾರ ಸ್ನೇಹಿತರೆ, ಮಿರಿ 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 ಮಿಂಚು ಅಂತ ಕೊಬ್ಬರಿ ಖಾರ ತಯಾರಾಗಿದೆ. ನೋಡ್ಲಿಕ್ಕೆ ಇವು ಅಂಟುಂಡಿ ಥರನ ಕಾಣ್ತವ, ಬಟ್ ಇವನ್ನ ಪೌಡ್ರು ಮಾಡ್ತಾರ, ಹಾಗೆ ಕೈಲಿ ಪ್ರೆಸ್ ಮಾಡಿ ಉಂಡಿನೂ ಕಟ್ತಾರ. ಇದಕ್ಕೆ ಕೊಬ್ಬರಿ ಖಾರ ಯಾಕೆ ಅಂತಾರ ಅಂದ್ರೆ, ಇದಕ್ಕೆ ಡ್ರೈ ಫ್ರೂಟ್ಸ್ ಒಂದು ಸ್ವಲ್ಪ ಜಾಸ್ತಿ ಹಾಕ್ತಾರ ಮತ್ತು ಅವನ್ನ ತುಪ್ಪದಾಗ ಚಂದ ಹುರ್ಕೊಂಡು ಮಾಡ್ತಾರ. ಅಂಟುನು ಸ್ವಲ್ಪ ಹೆಚ್ಚಿಗೆ ಹಾಕಿರ್ತಾರ, ಕಸಕಸಿ ಹಾಕ್ತಾರೆ ಇದಕ್ಕೆ. ಕಸಕಸಿ ಕೊಬ್ಬರಿನ ಚಂದಾಗ ಅದನ್ನ ಮೊದ್ಲೇಕ ಕೊಬ್ಬರಿ ತುರ್ಕೋಬೇಕು. ಕೊಬ್ಬರಿ ತುರಿಯಕ್ಕೆ ಭಾಳ ಟೈಮ್ ಹೋಗ್ತದೆ. ಕೊಬ್ಬರಿ ತುರ್ಕೊಂಡು ಉತ್ತತ್ತಿ ಪುಡಿ ಮಾಡಿಕೊಂಡು ಗೋಡಂಬಿ ಬಾದಾಮಿ ಪುಡಿ ಮಾಡ್ಕೋಬೇಕು. ಕಸಕಸಿ ಕಸಕಸಿ ಜಾಜಿಕಾಯಿ ಏಲಕ್ಕಿ ಒಂದಿಟ್ಟು ಅವನ್ನ ಒಂದು ಮಿಕ್ಸರ್ ಸಣ್ಣ ಮಿಕ್ಸಿಯಾಗ ಪುಡಿ ಮಾಡಿಕೊಂಡು ದೊಡ್ಡ ಮಿಕ್ಸಿಯಾಗ ಕೊಬ್ಬರಿ ಪುಡಿ ಮಾಡ್ಕೋಬೇಕು ರೀ. ಕೊಬ್ಬರಿ ಮಾಡ್ಕೊ ಆಮೇಲೆ ಉತ್ತತ್ತಿ ಒಂದು ಸಲ ಪುಡಿ ಮಾಡ್ಕೋಬೇಕು. ಬೆಲ್ಲನ ಒಂಚೂರು ಒಂದೇ ಹನಿ ಒಂದು ತುಪ್ಪದ ಸ್ಪೂನಲ್ಲಿ ಅದನ್ನು ತುಪ್ಪದ ಸ್ಪೂನ್ಯಾಗ ಒಂಚೂರು ಒಂದೇ ಹನಿ ನೀರು ಹಾಕಿ ಒಂದಿಟ್ಟು ಅದ್ರಾಗ ಕಲ್ದಾಗ ತುಪ್ಪ ಹಾಕಿ ತುಪ್ಪನ ಒಂದೇ ಹಣ ಸ್ವಲ್ಪ ಅದು ಕರಗೋ ಮಟ್ಟ ಅಷ್ಟೇ ರೀ, ಮತ್ತು ಅದನ್ನೇನು ಹುಯ್ಯಿ ಅಂತ ಹಣ ಮಾಡಂಗಿಲ್ಲ. ಆಮೇಲೆ ಇವನೇನೈತಿ ಬಡ ಬಡ ಕಲಿಸಿ ಚಂದಾಗ ಒಂದು ಲೆಕ್ಕಕ್ಕೆ ನಮ್ಗೆ ತಿನ್ನಕ್ಕೆ ಅನುಕೂಲ ಆಗುವಂಗೆ ಕಟ್ಕೊಂಬಿಡೋದು. ಅಂಟನ ಅಂಟೈತಲ್ಲ ಆ ತುಪ್ಪದಾಗ ಕರ್ಕೊಂಡಿರ್ಬೇಕು ಮೊದ್ಲ. ಜಾಜಿಕಾಯಿ ಯಾಲಕ್ಕಿ ಪರಿಮಳ ಕೈ ತುಂಬ ಇರ್ತೈತಿ. ಕೈ ನೋಡ್ರಿ ಸೋಪ್ ಹಚ್ಚಿ ತಕ್ಕೊಳಕ್ಕೂ ಮನಸ್ಸು ಬರಂಗಿಲ್ಲ, ಅಷ್ಟು ಘಮ ಘಮ ಅಂತ ಇರ್ತೈತಿ. ಮನ್ಯಾಗ ಈ ರೀತಿ ರುಚಿಕರವಾಗಿರ್ತಕ್ಕಂಥ ಉಂಡೆಗಳನ್ನು ಮಾಡಿಕೊಂಡು ತಿನ್ನೋದ್ರಿಂದ ಆರೋಗ್ಯಪೂರ್ಣವಾದ ಆಹಾರವನ್ನು ಅನ್ಬೋದು. ಇದು ಬಾಣಂತಿಯರಿಗೆ ಮಾಡಿಕೊಡ್ತಾರೆ. ಡೆಲಿವರಿ ಆಗಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಅವ್ರು ಗಟ್ಟಿ ಆಗಲಿ, ಮತ್ತೆ ಮರಳಿ ಅವ್ರು ಮೊದ್ಲು ಹೆಂಗೆ ಇರ್ತಾರ ಹಂಗೆ ಗಟ್ಟಿಮುಟ್ಟಿಯಾಗಿ ಹಂಗೆ ಮತ್ತೆ ಇರಲಿ ಅಂಥೇಳಿ ಅವ್ರಿಗೆ ಏನು ಮಾಡ್ತಾರೆ, ಅವ್ರಿಗೆ ಜೋಪಾನ ಮಾಡ್ತಾರೆ. ಇದೇ ಥರ ಅಂಟ್ಪಂಡಿ ಮಾಡಿ ಅವ್ರಿಗೆ ಕೊಡ್ತಾರೆ. ಅವ್ರನ್ನ ಭೇಟಿ ಹಾಕೋ ತಾಯಿಗಳು ಮಾಡಿ ಮನ್ಯಾಗ ಅವರು ಅವ್ರ ತಾಯಂದಿರು ತಮ್ಮ ಮಕ್ಕಳಿಗೆ ಮಾಡಿಕೊಡುವಂಥ ಉಂಡೆ, ಅಂಟಿನ ಉಂಡೆ ಅಥವಾ ಕೊಬ್ಬರಿ ಖಾರ ಅಂತ ಹೇಳಿ ಕರೀತಾರೆ. ಅದು ಇದು ಅದನ್ನು ನಿಮಗೆ ನಾನು ತೋರಿಸ್ಲಿಕ್ಕೆ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಚೆನ್ನಾಗಿ ಇದನ್ನು ಮನೆಯಲ್ಲಿ ಮಾಡಿಕೊಂಡು ತಿನ್ನಿರಿ. ನೋಡ್ರಿ, ಇದನ್ನ ಎಷ್ಟು ನೋಡಿದರೂ ನೀವು ನೋಡ್ತಾನೆ ಇರ್ಬೇಕು, ಬಾಯಿ ಚಪ್ಪರಿಸಿ ತಿನ್ಬೇಕು. ಹೊಟ್ಟೆ ಹಸ್ದಾಗಂತೂ ಭಾಳ ರುಚಿ ಆಗ್ತಾವ್ರಿ ಈ ಉಂಡೆ. ಹಾಂ, ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು, ಈ ಜಗವಿದೆ ಅವರಸಗಳ ಗುಣಬಡಿಸಲು. ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದೆ ನಳಪಾಕ.